ಹಾಯ್ ಸ್ನೇಹಿತರೆ, welcome to Saptagiri YouTube channel. ತುಂಬ ತುಂಬ ದಿನಗಳ ನಂತರ ಮತ್ತೆ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ತುಂಬಾ ದಿನ ಆಯಿತು ನಮ್ಮ ನಿಮ್ಮ ಭೇಟಿ. ಸುಮಾರು ಧನುರ್ಮಾಸಕ್ಕೆ ಲಾಸ್ಟ್ ಅಂತ ಅಂದ್ಕೊತೀನಿ ಸ್ನೇಹಿತರೆ. ಏಕೆಂದರೆ ನನ್ನ ಮೊಬೈಲ್ ಕೂಡ ಸರಿ ಇಲ್ಲದೆ ಇರೋ ಕಾರಣ ಈ ರೀತಿ ಆಯಿತು. ಇವತ್ತು ಗುರುವಾರ, ರಾಯರ ವಾರ. ಇವತ್ತಿಂದ ವಿಡಿಯೋನ ಖಂಡಿತವಾಗ್ಲೂ ಡೈಲಿ ವಿಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಸ್ನೇಹಿತರೆ. ಇವತ್ತು ನಾನು ಎರಡು ವಿಚಾರದೊಂದಿಗೆ ನಿಮ್ಮ ಹತ್ರ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ರಾಯರ ಆಶೀರ್ವಾದ ಎಲ್ಲರ ಮೇಲೆ ಸದಾ ಇರಲಿ ಅಂತ ಬೇಡ್ಕೊಳ್ತಾ, ಜೊತೆಗೆ ಯಾವ ಎರಡು ವಿಚಾರ ಅಂದರೆ, ಒಂದು ಮೆಣಸಿನ ರೂಟಿಂಗ್ ಬಗ್ಗೆ, then ನನ್ನ ಆ್ಯಸ್ ಯೂಸ್ವಲ್ ರುಟೀನ್ ಬಗ್ಗೆ ಸ್ನೇಹಿತರೆ. ಮೆಣಸಿನ ರುಟೀನು ಇದನ್ನೇನು ನೋಡ್ತಾ ಇದ್ದೀರಾ, ರೂಟಿಂಗ್ ಬಾಲ್ ಅಂತ ಕರೀತಾರೆ ಇದಕ್ಕೆ. ಇದರದ ಒಂದು ವಿಡಿಯೋನೂ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ ಸ್ನೇಹಿತರೆ. ಸುಮಾರು ದಿನಗಳ ನಂತರ ಹಾಕಬೇಕು, ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ನನ್ನ ಮೊಬೈಲ್ ಸರಿ ಇಲ್ಲದೆ ಇರೋ ಕಾರಣ ಈ ರೀತಿ ಆಯಿತು. ಇದೇನು ನೋಡ್ತಾ ಇದ್ದೀರಾ ನೀವು, ಇದು ಅಡಿಕೆ. ಅಡಿಕೆಯಲ್ಲಿ ಕೊಚ್ಚು ಸ್ನೇಹಿತರೆ, ನಾವು ಮನೆಗೆ ಯೂಸ್ ಮಾಡಲಿಕ್ಕೆ ಅಂತ ಬಳಸ್ಕೊಳೋ ಅಂಥದ್ದು. ಬೇಯಿಸಿರೋದನ್ನು ಆ ರೀತಿ ಕಲ್ಲರ್ ಹಾಕಿರೋದನ್ನು ತಿನ್ ತಿನ್ನಬಾರ್ದು ಅನ್ನೋ ಉದ್ದೇಶದಿಂದ ಈ ರೀತಿ ಮನೆಯಲ್ಲೇ ನಾನು ಕೊಚ್ಚನ್ನು ರೆಡಿ ಮಾಡ್ಕೊಳ್ತೀನಿ ಸ್ನೇಹಿತರೆ. ಮೆತ್ತಗಿರುವಂತಹ ಅಡಿಕೆ ಅಂದರೆ ಸಾಫ್ಟಾಗಿರುವಂತಹ ಅಡಿಕೆಯನ್ನು ಇದರಲ್ಲಿ ತಗೊಳ್ಬೇಕಾಗುತ್ತೆ. ಅಂದರೆ ಒಂದು ಯಾವ ರೀತಿ ಸಾಫ್ಟ್ ಅಂದರೆ, ಒಂದು ಉಗುರು ಹಾಕಿದರೆ ಒಳಗಡೆ ಹೋಗಬೇಕು, ಆ ರೀತಿ ಸಾಫ್ಟ್ ಮೆತ್ತಗಿರಬೇಕು. ಆ ರೀತಿ ಅಡಿಕೆನ ತಗೊಂಡು ಈ ರೀತಿ ರೌಂಡ್ ರೌಂಡಾಗಿ ಕಟ್ ಮಾಡಿಕೊಂಡು ಮತ್ತೆ ತಿರ್ಗಾ ಕತ್ರಿ ಸಹಾಯದಿಂದ ಕ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದು ಮನೆ ಯೂಸಿಗೆ ಅಷ್ಟೇ, ಯಾಕೆಂದರೆ ನಮ್ಮ ಮನೇಲಿ ವೀಳ್ಯದೆಲೆ ಅಡಿಕೆ ಹಾಕ್ಕೊಳೋದೇ ಕಡಿಮೆ. ಬಟ್ ಯಾರಾದರೂ ಬಂದರೆ ಈ ರೀತಿ ಫಂಕ್ಷನ್ ಗಿಂಕ್ಷನ್ ಅಂತ ಏನಾದರೂ ಇದ್ದಾಗ ಯೂಸ್ ಮಾಡಲಿಕ್ಕೆ ಚೆನ್ನಾಗಿರತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ರೀತಿ ಕೊಚ್ಚನ್ನು ಪ್ರಿಫರ್ ಮಾಡ್ಕೊತೀನಿ ಸ್ನೇಹಿತರೆ. ನಾನು ಮನೇಲೇ ಮಾಡ್ಕೊತೀನಿ. ಇಷ್ಟಾಗಿತ್ತು ಮ್ಯಾಕ್ಸಿಮಮ್ ಅಂದರೆ ಒಂದು ಸೇರು ಅಂತ ಏನು ಹೇಳ್ತೀವಿ ನಮ್ಮ ಹಳ್ಳಿ ಕಡೆ, ಒಂದು ಸೇರಾಗಿತ್ತು ಸ್ನೇಹಿತರೆ. ನೆಕ್ಸ್ಟ್ ವಿಚಾರ ಬಂದುಬಿಟ್ಟು ಮೆಣಸು ತುಂಬಾ ಇಂಪಾರ್ಟೆಂಟ್ ವಿಚಾರ. ನಮ್ಮ ಹತ್ರ ಬಂದವರೆಲ್ಲ ಕೇಳ್ತಾಯಿದ್ರು, ಇದೇನಿದು ಹಾಕಿದ್ದೀರಲ್ಲ ಪ್ಲಾಸ್ಟಿಕ್ ಬಾಲ್ ಥರ ಅಂತ. ಖಂಡಿತ ಸ್ನೇಹಿತರೆ, ಅವರ ಒಂದು ಎಲ್ಲರ ಒಂದು ಅಪೇಕ್ಷೆಯ ಮೇರೆಗೆ ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೀನಿ, ಇದು ಮೆಣಸಿನ ರೂಟಿಂಗ್ ಬಾಲ್ ಸ್ನೇಹಿತರೆ. ನೀವೇನು ನೋಡ್ತಾ ಇದ್ದೀರಾ, ಅದು ವೈಟ್ ವೈಟಿಗಿರೋ ಅಂಥದ್ದು ರೂಟಿಂಗ್ ಬಾಲ್ ಸಿಗುತ್ತೆ ಎಲ್ಲ ಅಂಗಡಿಗಳಲ್ಲೂ ಕೂಡ. ಕೃಷಿಗೆ ಸಂಬಂಧಪಟ್ಟಂತಹ ಅಂಗಡಿಗಳಲ್ಲಿ ಖಂಡಿತವಾಗಲೂ ರೂಟಿಂಗ್ ಬಾಲ್ ಸಿಗತ್ತೆ. ಇದು ಮೆಣಸಿಗೆ ಅಂತ ಅಲ್ಲ, ನೀವೇನಕ್ಕಾದ್ರೂ ಕೂಡ ಇದಕ್ಕೆ ಯೂಸ್ ಮಾಡ್ಬೋದು. ಇದಕ್ಕೆ ನಾವು ಯೂಸ್ ಮಾಡಿರೋ ಅಂಥದ್ದು ಕೋಕೋಫಿಟ್, ಮಾಯ್ಶ್ಚರೈಸ್ ಇರೋ ಅಂತಹ, ಅಂದರೆ ತೇವಾಂಶ ಇರೋ ಅಂತಹ ಒಂದು ಕೋಕೋಫಿಟನ್ನು ಹಾಕಿ ಈ ರೂಟಿಂಗ್ ಬಾಲಲ್ಲಿ ರೂಟಿಂಗ್ ಕಡ್ಡಿಗಳನ್ನು ಮೇಯ್ನಾಗಿ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ ಸ್ನೇಹಿತರೆ. ನೀವು ತುಂಬಾ ಅಬ್ಸರ್ವ್ ಮಾಡಿ ನೋಡಿ, ಮೆಣಸಿನ ಬಳ್ಳಿಯಲ್ಲಿ ರೂಟಿಂಗ್ ಬರೋ ಅಂತಹ ಒಂದು ಬಳ್ಳಿಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಮೆಣಸು ಬಿಟ್ಟಿರೋದಿಲ್ಲ. ಅದೇನಿದೆ ಆ ರೂಟಿಂಗ್ ಬಳ್ಳಿಯಲ್ಲಿ ಮೆಣಸು ಬಿಟ್ಟಿರೋದಿಲ್ಲ, ಅದು ರೂಟಿಂಗ್ ಬಳ್ಳಿ ಅಂತಲೇ ಅದಕ್ಕೆ ಕರೀತಾರೆ ಸ್ನೇಹಿತರೆ. ಪ ಇದನ್ನು ನೆಕ್ಸ್ಟ್ ಈ ಕೋಕೋಫೀಟನ್ನು ಹಾಕಿ.
ಆ ರೂಟಿಂಗ್ ಬಾಲನ್ನು ಆ ಗಣ್ಣುಗಳು ಏನಿದೆ ಅಲ್ಲಿಗೆ ನಾವು ಅದನ್ನು ಹಾಕ್ಬಿಟ್ಟು ಲಾಕ್ ಮಾಡಬೇಕಾಗುತ್ತೆ. ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಈ ಒಂದು ರೂಟಿಂಗ್ ಬಾಲಲ್ಲಿ ಲಾಕ್ ಸಿಸ್ಟಮ್ ಕೂಡ. ಅಂದರೆ ಜೋರಾಗಿ ಪ್ರೆಸ್ ಮಾಡಿದರೆ ಮುರಿದೋಗುತ್ತೆ, ಒಂದು ರೀತಿ ಒಂದು ಲೈಟಲ್ಲಿ ಪ್ರೆಸ್ ಮಾಡಿದರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಒಂದು ನಲವತ್ತು ನಲವತ್ತೈದು ದಿನ ಆದ ನಂತರ ಇದರಲ್ಲಿ ಬೇರು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನು ತದನಂತರ ಪ್ಯಾಕೆಟಿಂಗ್ ಹಾಕಿ ನಾಟಿ ಮಾಡ್ತಕ್ಕಂಥದ್ದು, ಜೂನ್ ತಿಂಗಳಲ್ಲಿ ನಾಟಿ ಮಾಡ್ತಕ್ಕಂಥದ್ದು. ನೀವು ನೋಡ್ತಾ ಇರ್ಬೋದು, ಈ ರೂಟಿಂಗ್ ಬಳ್ಳಿಯಲ್ಲಿ ಯಾವುದೇ ರೀತಿ ಮೆಣಸು ಬಿಟ್ಟಿಲ್ಲ. ಇನ್ನು ಮಿಕ್ಕಂತಹ ಎಲ್ಲ ಬಳ್ಳಿಯಲ್ಲೂ ಕೂಡ ಮೆಣಸು ಬಿಟ್ಟಿದೆ ಸ್ನೇಹಿತರೆ. ನಮಗೆ ಹೋದ ವರ್ಷ ಒಂದು ನಾಲ್ಕರಿಂದ ಐದು ಕೆ ಜಿ ಸಿಕ್ಕಿತ್ತು ಮೆಣಸು. ಈ ವರ್ಷ ತುಂಬಾ ಜಾಸ್ತಿ ಬಿಟ್ಟಿದೆ. ಈ ವರ್ಷ ಮ್ಯಾಕ್ಸಿಮಮ್ ಅಂದ್ರೂ ಒಂದು ಎಂಟು ಕೆ ಜಿ ಹತ್ತತ್ರ ಮೆಣಸು ಆಗ್ಬೋದು ಸ್ನೇಹಿತರೆ ಒಂದು ಗಿಡದಲ್ಲಿ. ಅಂದರೆ ಇದು ನಮ್ಮ ನಮ್ಮ ಮನೆಯವರು ಒಂದು ಐವತ್ತು ಗಿಡ ತಂದು ಹಾಕಿದ್ರು ಅಂತ ಅಂದ್ಕೊತೀನಿ. ಅದರಲ್ಲಿ ನಮ್ಮ ವೆದರ್ಗೆ ಸೆಟ್ಟಾಗಿ ಬಂದಿರತಕ್ಕಂಥದ್ದು ಇದೊಂದು ಮೆಣಸು. ಈ ಒಂದು ಮೆಣಸು ಗಿಡದಿಂದ ನಾವು ಒಂದು ಇಪ್ಪತ್ತು ಗಿಡನ ಮತ್ತೆ ನೆಕ್ಸ್ಟ್ ನಾಟಿ ಮಾಡಿದ್ದೀವಿ ಸ್ನೇಹಿತರೆ. ನೋಡಿ, ನಮ್ಮ ವೆದರ್ಗೆ ಅಂದರೆ ನಮ್ಮದು ಒಂದು ರೀತಿ ಅರೆ ಮಲೆನಾಡು ಪ್ರದೇಶ ಸ್ನೇಹಿತರೆ, ಪೂರ್ತಿ ಮಲೆನಾಡು ಪ್ರದೇಶ ಅಲ್ಲ, ಅರೆ ಮಲೆನಾಡು ಪ್ರದೇಶ. ಹಾಗಾಗಿ ನಮ್ಮ ಒಂದು ವೆದರ್ಗೆ ಸೆಟ್ಟಾಗಿ ಬಂದಿರೋ ಅಂತಹ ಮೆಣಸು ಗಿಡ ತುಂಬಾ ಖುಷಿ ಆಯಿತು, ಖುಷಿ ಆಗುತ್ತೆ ಇದು ನೋಡ್ತಾ ಇದ್ದರೆ. ಎಲ್ಲರೂ ವೀಳ್ಯದೆಲೆ ಬಳ್ಳಿ ಅಂತ ಅಂದ್ಕೊತಾರೆ, ಏಕೆಂದರೆ ನಮ್ಮ ಕಡೆ ಮೆಣಸೇ ಕಡಿಮೆ. ಇವಾಗ ಇವಾಗ ಬರ್ತಾ ಇರ್ಬೋದು, ಬಟ್ ನಮ್ಮ ಕಡೆ ಮೆಣಸು ಕಡಿಮೆ ಸ್ನೇಹಿತರೆ. ನೆನಪಲ್ಲಿ ಇಟ್ಕೊಳ್ಳೋ ಅಂಥ ವಿಚಾರ ಅಂದರೆ ರೂಟಿಂಗ್ ಬಳ್ಳಿಯಲ್ಲಿ ಯಾವುದೇ ರೀತಿ ಮೆಣಸು ಕೂಡ ಬಿಟ್ಟಿರೋದಿಲ್ಲ. ನೀವು ಸುತ್ತಲೂ ಕೂಡ ನೋಡ್ಬೋದು, ಒಂದು ಐವತ್ತನ್ನ ನಾಟಿ ಮಾಡಿದ್ದೀವಿ ಸ್ನೇಹಿತರೆ. ನೆಕ್ಸ್ಟ್ ಇಲ್ಲಿ ಬಂದರೆ ಇದು ಸೆಣಬು. ನಾನು ಅಡಿಕೆ ಬೇಸಿಗೆಯಲ್ಲಿ ಅಡಿಕೆ ತೋಟದ ನಿರ್ವಹಣೆ ಹೇಗೆ ಅನ್ನೋದನ್ನು ಕೂಡ ನಾನು ವೀಡಿಯೋನ ಮಾಡಿದ್ದೀನಿ ಸ್ನೇಹಿತರೆ. ಇದು ಅದರ ಇನ್ನೊಂದು ಮೆಥಡು, ಸೆಣಬನ್ನು ಚೆಲ್ತಕ್ಕಂಥದ್ದು. ಈ ಸೆಣಬು ಇನ್ನೂ ಒಂದು ಸ್ವಲ್ಪ ಎತ್ತರ ಬೆಳಿಬೇಕು. ನಾನು ಹೋದ ಸಲ ವೀಡಿಯೋ ಹಾಕಿದಾಗ ಚಿಕ್ಕ ಚಿಕ್ಕದಾಗಿತ್ತು ಇನ್ನೊಂದು ಸೆಣಬು, ಈಗ ಒಂದು ಸ್ವಲ್ಪ ದೊಡ್ಡದಾಗಿದೆ. ಇದು ಒಂದು ಸ್ವಲ್ಪ ದೊಡ್ಡದಾದಮೇಲೆ ಫೆಬ್ರವರಿ ಮಾರ್ಚ್ ಹತ್ತತ್ರ ಇದಕ್ಕೆ ಉಕ್ಕೆ ರೊಟೇಟ್ರನ್ನ ಹೊಡೆದ್ರೆ ಒಳ್ಳೆ ಫಲವತ್ತತೆ ಸಿಗುತ್ತೆ. ಅಲ್ಲಿಗಂಟನೂ ಕೂಡ ಅಡಿಕೆ ತೋಟ ತಂಪಾಗಿರುತ್ತೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಸಪ್ತಗಿರಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನನ್ನ ವೀಡಿಯೋಸ್ಗಳನ್ನ ಶೇರ್ ಮಾಡಿ ಸ್ನೇಹಿತರೆ. ಖಂಡಿತ ಇನ್ನು ಮುಂದೆ ಡೈಲಿ ವಿಡಿಯೋನ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ವಿಡಿಯೋನ ನೋಡಿದ್ದಕ್ಕಾಗಿ ತುಂಬ ತುಂಬಾ ಧನ್ಯವಾದಗಳು.